ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಹನುಮಂತನ ಸ್ತೋತ್ರವನ್ನು ತಿಳಿದುಕೊಳ್ಳೋಣ ಮತ್ತು ಅದರ ಅರ್ಥವನ್ನು ಸಹ ತಿಳಿದುಕೊಳ್ಳೋಣ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಎಲ್ಲೆಲ್ಲಿ ಶ್ರೀರಾಮ ಕಥಾಶ್ರವಣ ನಡೆಯುವುದೋ ಅಲ್ಲೆಲ್ಲ ತಲೆಬಾಗಿ ಕರಮುಗಿದು ನಿಲ್ಲುವ ಆನಂದ ಬಾಷ್ಪಪೂರಿತ ನಯನನಾದ ರಾಕ್ಷಸರನ್ನು ಕೊಂದ ಮಾರುತಿಯನ್ನು ನಮಿಸಿರಿ. Meaning in English. In all the places and corners of them where the Lord Raghunatha is sung about, in all such places and corners, Lord Hanuman will be present, with tears floating from his eyes. Salutation to you, my Lord Maruti, he who gives us the strength in loneliness and destroys all the evil ones in his devotees' path.